Hi guys, welcome back to Prasannadhanush YouTube channel. Guys, doctor bro ಅವರು ಬಿಗ್ ಬಾಸ್ ಬರ್ತಾರಾ ಇಲ್ವಾ ಅಂತ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಸೊ ಮೊನ್ನೆ ಲೈವಲ್ಲಿ ತುಂಬ ಜನ ನೋಡಿರ್ತೀರಾ ಅಂತ ಅನ್ಕೊಂತೀವಿ. ಆ್ಯಂಡ್ ತುಂಬ ಜನ ನೋಡಿರಲ್ಲ, ಅವ್ರಿಗೋಸ್ಕರ ಈ ಮಾಹಿತಿ ಕೊಡ್ಲಿಕ್ಕೆ ಬಂದಿದ್ದೀವಿ. ಆ್ಯಂಡ್ ಅವರ ಇನ್ಕಮ್ ಬಗ್ಗೆನೂ ಕೂಡ ಅವರು ಅಪ್ಡೇಟ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗೈಸ್, ಡಾಕ್ಟರ್ ಬ್ರೋ ಅವರು ಏನಂತ ಹೇಳಿದ್ರಪ್ಪ ಅಂತಂದ್ರೆ, ಸೊ ನಾನೇನಾದ್ರೂ ಬಿಗ್ ಬಾಸ್ ಮನೆಗೆ ಬಂತು ಅಂತಂದ್ರೆ ಲೈಕ್ ಮೂರು ತಿಂಗಳು ನಾನು ಒಂದೇ ಕಡೆ ಕಾಲ ಕಳಿಬೇಕಾಗುತ್ತೆ. ಬಟ್ ಅದ್ರ ಬದಲು ನಾನೇನಾದ್ರೂ ಆಚೆ ಕಡೆ ಹೋದ್ರೆ ನಾನು ತುಂಬಾ ಕಡೆ ಎಕ್ಸ್ಪ್ಲೋರ್ ಮಾಡ್ಬೋದು, ಪ್ಲೇಸಸ್ಗಳನ್ನ ನಾನು ವಿಸಿಟ್ ಮಾಡ್ಬೋದು ಅಂಡ್ ತುಂಬಾ ಜನಕ್ಕೆ ಅದನ್ನ ಯೂಟ್ಯೂಬಲ್ಲಿ ಹಾಕ್ಬೋದು ಅಂತ ಒಂದು ಅವ್ರದ್ದೊಂದು ಏನಿರುತ್ತೋ ಮನ್ ಲೈಕ್ ಮೈಂಡ್ ಸೆಟ್ ಅದನ್ನ ಹೇಳ್ಕೊಂಡ್ರು.
ಎಸ್,
ಅಬ್ವಿಯಸ್ಲಿ ನಿಜ, ಯಾಕಂತಂದ್ರೆ ಇವ್ರು ಬಂದು ಮಾಡ್ತಿರೋದು ಕಂಟೆಂಟ್ ಬಂದ್ಬಿಟ್ಟು ಔಟ್ ಸೈಡ್ ಹೋಗಿ ಲೈಕ್ ಬೇರೆ ದೇಶಗಳನ್ನ ತೋರ್ಸಕ್ಕೆ ಪರಿಚಯ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾ ಇದಾರೆ ಎಲ್ಲಿ ಇಡೀ ಕರ್ನಾಟಕ ಜನತೆಗೆ. ಅದು ಕನ್ನಡದಲ್ಲಿ ಫಸ್ಟ್ ಬ್ಲಾಗರ್ ಅನ್ಕೊಂತೀನಿ ಯಾರು ಔಟ್ ಸೈಡ್ ಹೋಗಿ ಮಾಡ್ತಿದ್ದು, ಇವರೇ ಫಸ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ಅಂದರೆ ತುಂಬ ಜನ ಮಾಡಿದ್ದಾರೆ, ಬಟ್ ಸಕ್ಸಸ್ ಆಗಿರಲಿಲ್ಲ ಕೆಲವರು.
ತುಂಬಾ ಜನ ಮಾಡಿದ್ರು, ಬಟ್ ಕೆಲವೊಂದು ಕೆಲವೊಂದು ಪ್ಲೇಸ್ಗಳಲ್ಲಿ ಪರ್ಟಿಕ್ಯುಲರ್ ಪ್ಲೇಸಸ್ಗಳಲ್ಲಿ ಹೋಗಿದ್ರು. ಬಟ್ ಇವರು ತುಂಬಾ ವರ್ಲ್ಡ್ ವೈಡ್ ಎಕ್ಸ್ಪ್ಲೋರ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ.
ಎಸ್,
ಸೊ ಅದರಲ್ಲಿ ಇವರು ಮೈನ್ ಮೈನ್ ಸ್ಟಾರ್ಟ್ ಆಗಿದೆ ಇವರಿಂದ, ನಮ್ಗೆ ಸ್ವಲ್ಪ ನಮಗೆ ಫೇಮಸ್ ಅಂತ ಗೊತ್ತಾಗಿದೆ ಇವರು. ಸೊ ಅವ್ರು ಏನಪ್ಪಾ ಅಂತಂದ್ರೆ ಹೇಳಿದ್ರೆ ನಾನು ಬಿಗ್ ಬಾಸ್ ಹೋಗ್ಬೋದು, ಹೋಗಕ್ಕೇನಿಲ್ಲ, ಬಟ್ ಏನಪ್ಪಾ ಅಂತಂದ್ರೆ ನಾನು ಮೂರು ತಿಂಗಳು ಒಂದೇ ಕಡೆ ಕಾಲ ಕಳೆಯಕ್ಕಾಗಲ್ಲ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಆ ಮೂರು ತಿಂಗಳು ಕಾಲ ಕಳೆಯೋದ್ರಲ್ಲಿ ನಾನು ಇನ್ನೂ ಎಷ್ಟೋ ದೇಶಗಳನ್ನ ಸುತ್ತೀನಿ. ಇವಾಗ ಒಂದು ಹದಿನೈದು ದೇಶನ ಸುತ್ತಿದ್ದಾರೆ, ಇನ್ನೂ ತುಂಬಾ ದೇಶಗಳಿದಾವೆ, ಅದಕ್ಕೆಲ್ಲ ನಾನು ಸುತ್ತಬೇಕು ಅಂತ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಮೂರು ತಿಂಗಳು ಒಂದೇ ಮನೇಲಿ ಒಂದೇ ಜಾಗದಲ್ಲಿ ಇರೋಕ್ಕಾಗಲ್ಲ. ಆ್ಯಂಡ್ ಕೆಲವರು ಏನು ಹೇಳ್ತಾ ಇದಾರೆ ಅಂತಂದ್ರೆ ಲೈಕ್ ಬಿಗ್ ಬಾಸ್ ಅವ್ರಿಗೆ ತುಂಬ ಬೇಕೇ ಆಗಿಲ್ಲ, ಯಾಕಂದ್ರೆ ಈಗ ಆಲ್ರೆಡಿ ಅವ್ರು ತುಂಬಾ ಫೇಮಸ್ ಆಗಿದ್ದಾರೆ, ಅವ್ರ ಫೇಸ್ ಆಲ್ರೆಡಿ ತುಂಬಾ ರೆಕಗ್ನೈಸ್ ಆಗಿದೆ, ಕರ್ನಾಟಕ ಜನತೆಗೆ ಯಾರು ಅಂತ ಗೊತ್ತಿದ್ದಾರೆ. ಸೊ ಹಂಗಾಗಿ ಅಲ್ಲಿ ಹೋಗಿ ಅವ್ರು ಏನು ಅಂತ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದು ಬೇಕಿಲ್ಲ ಅಂತ ತುಂಬಾ ಜನ ಹೇಳ್ತಾರೆ. ಬಟ್ ತುಂಬಾ ಜನ ಅವ್ರು ಬರಬೇಕು ಅಂತ ಕಾಯ್ತಾ ಇದ್ದಾರೆ. ಅಂಡ್ ನಾವು ಕೂಡ ಅವರು ಬರಬೇಕು ಅಂತ ಕಾಯ್ತಾ ಇದೀವಿ. ಯಾಕೆಂತಂದ್ರೆ ಅವ್ರ ಲೈಕ್ ಅವ್ರು ಏನು ಅಂತ ರಿಯಲ್ ಆಗಿ ಗೊತ್ತಾಗುತ್ತೆ. ಇಲ್ಲಿ ನಾವು ವಿಡಿಯೋ ಮುಂದೆ ಮಾತಾಡೋದು, ಸೊ ಇಲ್ಲಿ ಎಕ್ಸ್ಪ್ಲೋರ್ ಮಾಡೋದು, ಅದು ತೆರೆ ಇನ್ ಮುಂದೆ ಇರೋದು ನಿಮ್ಗೆ ಏನು ಕಾಣಿಸುತ್ತೋ ಅಷ್ಟೇ ಕಾಣುತ್ತೆ. ಬಟ್ ತೆರೆ ಹಿಂದೆ ಏನಾಗುತ್ತೆ ಅನ್ನೋದು ಲೈವಲ್ಲಿ ಅವ್ರನ್ನ twenty four bar seven capture ಮಾಡ್ತಾ ಇರ್ತಾರಲ್ಲ, ಅವಾಗಲೇ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾವು ಅವ್ರನ್ನ ಲೈವಲ್ಲಿ ಇಪ್ಪತ್ನಾಲ್ಕು ಗಂಟೆ ನೋಡಬೇಕು ಅಂತ ಬಯಸ್ತೀವಿ. ಆ್ಯಂಡ್ ನೀವು ಕೂಡ ಬಯಸ್ತೀರಾ ಅಂತ ಅನ್ಕೊಂಡಿದ್ವಿ. ಯಾರು ಡಾಕ್ಟರ್ ಬ್ರೋ ಅವರು ಬಿಗ್ ಬಾಸ್ ಬರಬೇಕು ಅನ್ನೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅಂಡ್ ಮೈನ್ ಇನ್ನೊಂದೇನಪ್ಪಾ ಅಂತಂದ್ರೆ, ಸೊ ಆಕ್ಚುಲಿ ಅವರು ಬರ್ಬೇಕಾ ಬೇಡವಾ ಅದು ಅವ್ರಿಗೆ ಬಿಟ್ಟಿದ್ದು.
ಎಸ್,
ಬಟ್ ನನ್ನ ಪ್ರಕಾರ ಬಂದ್ರೆ ಒಂಥರ ಫುಲ್ ಎಂಟರ್ಟೈನ್ ಆಗಿರುತ್ತೆ. ಯಾಕಂದ್ರೆ ಲಾಸ್ಟ್ ಟೈಮು ಬಿಗ್ ಬಾಸ್ಗೆ ಬಂದಾಗ ಒಳ್ಳೆ ಕಂಟೆಂಟ್ ಯಾರಪ್ಪ ಇದ್ದಿದ್ದು ಅಂತಂದ್ರೆ ಸೊ ನಮ್ಮ ಡ್ರೋನ್ ಪ್ರತಾಪ್ ಅವರು. ಸೊ ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಬಿಗ್ ಬಾಸ್ ನಮ್ಗೆ ಮುಂದೆ ಹೋಗಲ್ಲ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಅವ್ರು ಫಸ್ಟ್ ಬಂದಿದ್ದು ಇಮೇಜೇ ಬೇರೆ ಇತ್ತು, ಬಟ್ ಅಲ್ಲಿಂದ ಆಚೆ ಹೋದ್ಮೇಲೆ ಅವ್ರು ಬಂದಿದ್ದು ಇಮೇಜೇ ಬೇರೆ ಇತ್ತು. ಸೊ ಅದೇ ರೀತಿನೇ ಡಾಕ್ಟರ್ ಬ್ರೋ ಅವರಿಗೆ ಒಳಗಡೆ ಹೋಗ್ತಾ ಇರ್ಬೇಕಾದ್ರೆ ಒಂದು ಒಳ್ಳೆ ಅಭಿಪ್ರಾಯ ಇದೆ. ಬಟ್ ನನಗೆ ಹೇಳಕ್ಕಾಗಲ್ಲ ಗುರು, ಒಂದೊಂದು ಟೈಮು ನನಗೆ ಭಯನೂ ಆಗುತ್ತೆ, ಅದು ಕೆಟ್ಟ ಅಭಿಪ್ರಾಯ ಟರ್ನ್ ಆಗ್ಬಿಟ್ರೆ ಪಾಪ ಅವ್ರು ಲೈಕ್ ಅವ್ರ ಲೈಫೇ ಹೋಗುತ್ತೇನೋ, ಅವ್ರಿಗೆ ಯಾಕಂದ್ರೆ ವ್ಯೂಸ್ ಕಮ್ಮಿ ಆಗ್ತಾ ಬರ್ತಾ ಇರುತ್ತೆ, ನೆಗೆಟಿವ್ ಕಮೆಂಟ್ಸ್ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಬಟ್ ನನ್ನ ಪ್ರಕಾರ ಆ ಮನುಷ್ಯ ತುಂಬಾ ಒಳ್ಳೆಯವರು ಅಂತ ಅನ್ಕೊಂತೀವಿ.
ಇಲ್ಲ, ಹೇಳಕ್ಕಾಗಲ್ಲ. ಈಗ ಡ್ರೋನ್ ಪ್ರತಾಪ್ ಅವರು ಬರ್ಬೇಕಾದ್ರೆ ನೆಗೆಟಿವ್ ಆಗಿ ಬಂದ್ರು, ಪಾಸಿಟಿವ್ ಆಗಿ ಹೋದ್ರು. ಇವರು ಪಾಸಿಟಿವ್ ಆಗಿದ್ದಾರೆ. ಇವ್ರು ಏನು ಅಂತ ನಾನು ನೈಂಟಿ ಪರ್ಸೆಂಟ್ ನನಗೇನೋ ಈಗ ಏನಿದೆ ಅಲ್ಲೇ ಹಂಗೆ ಇರ್ತಾರೆ ಅಂತ ಅನ್ಕೊಂಡಿದ್ದೀನಿ. ಇನ್ ಟೆನ್ ಪರ್ಸೆಂಟ್ ಆ ಕಡೆ ಈ ಕಡೆ ಡೌಟ್ ಇದೆ ಸ್ವಲ್ಪ.
ಸೊ ಇನ್ ಇನ್ ಕೇಸ್ ನನ್ನ ಪ್ರಕಾರ ಇವನೇನಾದ್ರು ಬಂದ್ರೆ ಸೊ ನನ್ನ ಓಟು ಫಸ್ಟ್ ಇವ್ರಿಗೆ ಆಗಿರುತ್ತೆ.
ಇಲ್ಲ, ತುಂಬಾ ಕಮೆಂಟ್ಗಳು ಏನು ನೋಡಿದೆ ಲೈವಲ್ಲಿ ನೋಡ್ತಾ ಇದ್ದೆ ನಾನು ಕೂಡ ಅವತ್ತು. ಸೊ ನೀವು ಬಿಗ್ ಬಾಸ್ ಬಂದ್ರೆ ನೀವೇ ವಿನ್ನರು ಅಂತ ತುಂಬಾ ಜನ ಕಮೆಂಟ್ಸ್ ಹಾಕಿದ್ದಾರೆ.
ನಾನೇ ಹೇಳ್ತಿಲ್ವ, ನಾನೇ ಫಸ್ಟ್ ಅವ್ರು ಬರಕ್ ಮುಂಚೆ ಒಂದು ಓಟ್ ಹಾಕಿರ್ತೀನಿ. ಸೊ ಫಸ್ಟ್ ಎಂಟ್ರಿ ಆಗ್ಲಿ ಅಂತ.
ಆಕ್ಚುಲಿ ಇದೆಲ್ಲ ನಡೆಯೋದು ಫಿಫ್ಟಿ ಪರ್ಸೆಂಟ್ ವೋಟಿಂಗ್ ಮೇಲೆ ನಡೆಯೋದು. ಕನ್ನಡ ಜನತೆ ಡಾಕ್ಟರ್ ಅವ್ರಿಗೆ ಆಲ್ರೆಡಿ ತುಂಬಾ ಮೇಲ್ ತೊಗೊಂಡೋಗ್ಬಿಟ್ಟಿದ್ದಾರೆ. ಸೊ ಬಿಗ್ ಬಾಸ್ ಹೋಯ್ತು ಅಂತಂದ್ರೆ ಪಕ್ಕ ಅವು ಎಲ್ಲ ಅವರೆಲ್ಲ ಓಟ್ಗಳು ಡಾಕ್ಟರ್ ಬ್ರೋಗೆ ಹೋಗುತ್ತೆ. ಅಂಡ್ ಬಿಗ್ ಬಾಸ್ ಅವರು ಥಿಂಕ್ ಮಾಡ್ಬೇಕಾಗತ್ತೆ ಅವಾಗ, ಇವ್ರನ್ನ ವಿನ್ ಮಾಡ್ಬೇಕಾ ಮಾಡಬಾರ್ದಾ ಅಂತ. ಅವಾಗ ತುಂಬಾ ತಲೆನೋವು ಬರುತ್ತೆ ಅವ್ರಿಗೆ. ಸೊ ಹಂಗಾಗಿ ಸೊ ಡಾಕ್ಟರ್ ಬ್ರೋ ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಗನ್ಸುತ್ತೆ.
ಅಂಡ್ ಇನ್ನೊಂದೇನಪ್ಪ ಅಂತಂದ್ರೆ, ಸೊ ಅವರು ಇವಾಗ ಒಂದು ರೀಸೆಂಟ್ ಆಗಿ ಲೈವ್ ಅಲ್ಲಿ ಬಂದ್ರು, ಫಸ್ಟ್ ಯೂಟ್ಯೂಬ್ ಲೈವ್ ಅಂತ ಮಾಡಿದ್ರು ಅವರು. ಸೊ ಅಲ್ಲಿ ಅವ್ರು ಏನಪ್ಪಾ ಅಂತಂದ್ರೆ ಅವರ ಇನ್ಕಮ್ ನ ಬಗ್ಗೆ ತಿಳಿಸ್ಕೊಟ್ರು.
Yes,
ಬಟ್ ಅದ್ರ ಪ್ರಕಾರ ತುಂಬಾ ಜನ ಏನ್ ಎಷ್ಟಿತ್ತು ಅಂತಂದ್ರೆ ಟೂ ತೌಸಂಡ್ ಡಾಲರ್ಸ್ ಏನೋ ಇತ್ತಲ್ಲ something, two thousand dollar ಅಂತ ಅನ್ಕೊಳ್ಳಿ.
two K something dollars.
ಸೊ ನಾವು ನಮ್ ನಿಮ್ಗೆ ಗೊತ್ತೇ ಇದೆ, ಒನ್ ಡಾಲರ್ ನಮ್ಮ ಇಂಡಿಯನ್ ಕರೆನ್ಸಿ ಪ್ರಕಾರ ಏಯ್ಟಿ ಏಯ್ಟಿ ರುಪೀಸ್ ಸಮಥಿಂಗ್ ಇದೆ ನಮ್ದು ಇವಾಗ ಒನ್ ಡಾಲರ್ಗೆ.
Yes, ಹೌದು, ಅದು ಅದು ಚೇಂಜಸ್ ಆಗ್ತಾ ಇರುತ್ತೆ ಬಿಡಿ ದಿನ ದಿನ.
ಅವ್ರು ಒಂದ್ ರೂಪಾಯಿ ನಮ್ಗೆ ಲೆಕ್ಕ, ಎಂಬತ್ತು ರೂಪಾಯಿ ನಮ್ಗೆ ಇಲ್ಲಿ ಲೆಕ್ಕ ಆಗುತ್ತೆ. ಚೇಂಜಸ್ ಆಗ್ತಾ ಇರುತ್ತೆ, ವೇರಿ ಆಗುತ್ತೆ ಬಿಡಿ ಅದು. ಬಟ್ ತುಂಬಾ ಜನ ಏನಂತ ಟ್ರೋಲ್ ಮಾಡ್ತಾ ಇದಾರೆ, ಇಲ್ಲ ತುಂಬಾ ಜನ ಮೆಮಿಸ್ಗಳು ಏನಂತ ಇರ್ತಾರೆ, ಅದು ನಮ್ಮ ಡಾಕ್ಟರ್ ಬ್ರೋಗೆ ಒಂದು ಎಂ ಎಷ್ಟು ಎರಡ್ ಸಾವಿರ ಡಾಲರ್ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು ಲಕ್ಷದ ಎಂಬತ್ತು ಸಾವಿರ ಸಮಥಿಂಗ್ ಆಗುತ್ತೆ.
ಎಸ್,
ಸೊ ಅದ್ರಲ್ಲಿ ಏನಪ್ಪಾ ಅಂತಂದ್ರೆ ಅವರು ಟ್ರಾವೆಲ್ ಮಾಡೋದಕ್ಕೆ ಮತ್ತೆ ಎಲ್ಲ ಹೋಗ್ ಬಂದು ಮಿಕ್ಸ್ ಕೊಡೋ ಚಾರ್ಜಸ್ ಎಷ್ಟಿರುತ್ತೆ ಅಂತಂದ್ರೆ ಹೆಚ್ಚು ಕಮ್ಮಿ ಒಂದು ಒಂದ್ ಲಕ್ಷ ಟ್ರಾವೆಲಿಂಗ್ ಆಗ್ಬಿಡುತ್ತೆ. ಇನ್ನೊಂದು ಐವತ್ತು ಸಾವಿರ ಅಲ್ಲಿ ಇಲ್ಲಿ ಖರ್ಚಾಗುತ್ತೆ ವಿಡಿಯೋ ಗಿಡಿಯೋ ಬಗ್ಗೆ, ಆಮೇಲೆ ಇ ಎಂ ಐ ಕಟ್ತಾ ಇದಾರಂತೆ, ಗ್ಯಾಜೆಟ್ಸ್ ಬಗ್ಗೆ ಅವು ಇವೆಲ್ಲ ಕಟ್ತಾರೆ. ಸೊ ಇನ್ನೊಂದು ಹತ್ತು ಇಪ್ಪತ್ತು ಸಾವಿರ ಮಿಕ್ಕುತ್ತೆ, ಅದೇ ನನ್ನ ಸೇವಿಂಗ್ಸು ಅಂತ ಅವ್ರು ಹಂಗಾದ್ರೆ ಒಂದ್ ಮಂತ್ ಕ್ಯಾಲ್ಕುಲೇಟ್ ಮಾಡಿ ಅವ್ರು ಹೇಳ್ತಾರೆ ಟ್ವೆಂಟಿ ತೌಸಂಡ್ ಮಿಕ್ತು ಅಂತ ಹೇಳಿದ್ರು. ಬಟ್ ಇದನ್ನ ತುಂಬಾ ಜನ ಪೋಟ್ರೆ ಮಾಡ್ತಾ ಇದಾರೆ, ಏನಪ್ಪಾ ಅಂತಂದ್ರೆ ಬರೀ ಇಪ್ಪತ್ತೈದು ಸಾವಿರ ಸೇವಿಂಗ್ ಆಗೋದು ಅನ್ನೋ ತರ ಪೋಟ್ರೆ ಮಾಡ್ತಾ ಇದಾರೆ.
ಆಕ್ಚುಲಿ ಗೈಸ್, ಯಾರು ಅವ್ರ ಒರಿಜಿನಲ್ ಇನ್ಕಮ್ನ ರಿವೀಲ್ ಮಾಡಕ್ ಹೋಗಲ್ಲ, ಅದು ಮಾಡ್ಲೂಬಾರ್ದು. ಯಾಕೆ ಅಂತಂದ್ರೆ ಲೈಕ್ ಸಮಾಜದ ಮುಂದೆ ನಾವು ಇಷ್ಟು ಬರುತ್ತೆ ಇದು ಎಲ್ಲ ಹೇಳ್ಕೊಳ್ಳೋದು ತಪ್ಪು. ಆ್ಯಂಡ್ ಅವರು ಏನು ತೋರಿಸಿದ್ದಾರೆ ನಿಮಗೆ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸ್ ಟ್ರಾನ್ ತೋರಿಸಿದ್ದಾರೆ ನಿಮಗೆ. ಆ್ಯಕ್ಚುಲಿ ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಅವ್ರು ಬಿಟ್ಟಿರೋದು ಒಂದೇ ವಿಡಿಯೋ. ಸೊ ಲಾಸ್ಟ್ ಈಗೆಲ್ಲ ಹೋಗಿ ಬಂದಿದ್ದಾರೆ, ಅದೊಂದು ವಿಡಿಯೋ ಬಿಟ್ಟಿದ್ದಾರೆ ಅಷ್ಟೇ. ಅದಲ್ಲದೆ ಅವ್ರ ಹಳೆ ವಿಡಿಯೋಗಳು ತುಂಬಾ ಓಡಿದಾವೆ. ಹಂಗಾಗಿ ಅವ್ರು ಬರೀ twenty so twenty thousand sorry two thousand dollars ಆಗಿದೆ ಅಂತ
and ತುಂಬಾ ಜನ ಗೊತ್ತಿಲ್ಲ ಅಲ್ವಾ YouTube ಯಾವ ತರ ಯೂಟ್ಯೂಬ್ ಯಾವ ತರ ವರ್ಕ್ ಆಗುತ್ತೆ ಅಂತ ಹೇಳ್ತೀವಿ ನೋಡಿ. ಟ್ವೆಂಟಿ ಏಟ್ ಡೇಸ್ ಏನಿರುತ್ತೆ ಗೊತ್ತಾ ಲಾಸ್ಟ್ ಮಂತ್ ವಿಡಿಯೋಸ್ಗಳು. ಸೊ ತುಂಬಾ ಹಳೆ ವಿಡಿಯೋಗಳು ಟ್ರಿಗರ್ ಆಗ್ತಾ ಇರುತ್ತೆ, ಹೊಸಬ್ರು ನೋಡ್ತಾ ಇರ್ತಾರೆ, ಅದೆಲ್ಲ ವ್ಯೂಸ್ ಕೌಂಟ್ ಆಗಿ ಮಾತ್ರ ಟ್ವೆಂಟಿ ಏಟ್ ಡೇಸ್ ಅದು ತೋರಿಸುತ್ತೆ. ಅವತ್ತಿನ ತೋರಿಸಿದ್ದು ಎರಡ್ ಸಾವಿರ ಮಾತ್ರ ಬಂದಿದೆ. ಅದು ಎರಡ್ ಸಾವಿರ ಬಂದ್ಬಿಟ್ಟು ಅವ್ರ ವಿಡಿಯೋಸ್ಗಳು ಬಿಟ್ಟಿಲ್ಲ, ತುಂಬಾ ನಿಮ್ಗೆ ಗೊತ್ತೇ ಇದೆ, ಒಂದೇ ವಿಡಿಯೋ ಬಿಟ್ಟಿರೋದು ನನ್ನ ಪ್ರಕಾರ.
ಒಂದೇ ವಿಡಿಯೋ ಬಿಟ್ಟಿರೋದು. ಹೌದು, ಒನ್ ಮಂತಿಂದ ಒಂದೇ ವಿಡಿಯೋ ಬಿಟ್ಟಿರೋದು.
ಸೊ ಅವರು ಒಂದು ತಿಂಗಳಿಂದ ಒಂದು ವಿಡಿಯೋ ಬಿಟ್ಟಿದ್ದಾರೆ, ಒಂದ್ ಲಕ್ಷದ ಎಂಬತ್ತು ಸಾವಿರ ಅಂದ್ರೆ ಎರಡ್ ಸಾವಿರ ಡಾಲರ್ ಬಂದಿದೆ. ಅದೇ ಏನಾದ್ರು ಅವ್ರು ವಾರಕ್ಕೆ ಒಂದು ವಿಡಿಯೋ ಬಿಟ್ಟೇ ಬಿಡ್ತಾರೆ ಕನ್ಫರ್ಮ್ ಆಗಿ, ನಿಮ್ಗೆ ಗೊತ್ತೇ ಇದೆ. ಸೊ ಒಂದು ವಾರಕ್ಕೆ ಒಂದು ವಿಡಿಯೋಗೆ ಎರಡ್ ಸಾವಿರ ಡಾಲರ್ ಲೆಕ್ಕ ತಗೊಂಡ್ರು ನಾವು ನಾಲ್ಕು ವಿಡಿಯೋಗೆ ನಾಲ್ಕು ಎರಡು ನಾಲ್ಕು ಆರು ಎಂಟು ಎಂಟು ಸಾವಿರ ಡಾಲರ್ ಆಯ್ತು ಗೈಸ್. ಹೆಚ್ಚು ಕಮ್ಮಿ ರಿವೆನ್ಯೂ ಎಷ್ಟಾಯ್ತು ಗೊತ್ತಾಯ್ತಾ ನಿಮ್ಗೆ? ಒಂದು ಎರಡ್ ಸಾವಿರ ಡಾಲರ್ ಒಂದ್ ಲಕ್ಷದ ಎಂಬತ್ತು ಸಾವಿರ ಅಂತಂದ್ರೆ ಎಂಟು ಡಾ ಎಂಟು ಸಾವಿರ ಡಾಲರ್ ಆಗುತ್ತೆ. ಎಂಟು ಸಾವಿರ ಡಾಲರ್ ಇಂಟು ಕನ್ವರ್ಟ್ ಮಾಡ್ಕೊಳ್ಳಿ.
ಅದಲ್ದೇನೆ ಅವ್ರಿಗೆ ಲೈಕ್ ಸ್ಪಾನ್ಸರ್ಶಿಪ್ ಬರುತ್ತೆ, ಅದನ್ನ ಹೇಳಲಿಲ್ಲ ಅವರು. ಸೊ ತುಂಬಾ ಜನ ಅವ್ರು ನೋಡು ಅವ್ರ ವಿಡಿಯೋಗಳು ನೋಡ್ತಾ ಇರ್ಬೇಕಾದ್ರೆ ಸ್ಪಾನ್ಸರ್ಶಿಪ್ ಬರುತ್ತೆ.
ಹಾ ಸೊ ಅಯೋಧ್ಯೆಗೆ ಹೋದಾಗ ಸ್ಪಾನ್ಸರ್ಶಿಪ್ ಅವಾರ್ಡ್ ಕೊಟ್ಟಿದ್ದು ಯಾರಪ್ಪ ಅಂತಂದ್ರೆ ಅದ್ಯಾವುದೋ ಅಗರಬತ್ತೀಸ್ ಏನೋ ಇತ್ತು, ನಾನು ನೋಡಿದೆ.
ಎಸ್
ಆಕ್ಚುಲಿ ಅವರೇ ಸ್ಪಾನ್ಸರ್ ಮಾಡಿರೋದು, ವಿಡಿಯೋಗಾಗ್ಲಿ ಫ್ಲೈಟ್ಗಾಗ್ಲಿ ಎಲ್ಲಾನು ಅವರೇ, with including food and hotel ಎಲ್ಲ ಸೇರಿಸಿ ಅಕಾಮಡೇಷನ್ ನೋಡ್ಕೊಂಡಿರ್ತಾರೆ.
ಎಸ್
ಓಕೆನಾ? ಅದೊಂದು ಬರೀ ಸ್ಪಾನ್ಸರ್ಶಿಪ್ ಕೊಡೋದಕ್ಕೆ. ಅದಲ್ಲದೆ ಪ್ಲಸ್ ಅವ್ರಿಗೆ ಬೇರೆ ಸಪ್ರೇಟ್ ಆಗಿ ಒಂದು ಸ್ಪಾನ್ಸರ್ ಅವಾಗ ಅವಾಗ ಮಧ್ಯದಲ್ಲಿ ಒಂದು ಆ್ಯಡ್ಗಳು ಹೇಳ್ತಾ ಇರ್ತಾರೆ, ಅದು ಇದು. ಈಗ ಗೋರ್ ಪ್ರವಾಸ ಅನ್ನೋದನ್ನು ಕೂಡ ತುಂಬಾ
ಹಾ, ಈಗ ಇತ್ತೀಚೆಗೆ ಗೋ ಪ್ರವಾಸ ಅಂತ ಏನೋ ಅವರು ಲೈಕ್ ಕೊಲ್ಯಾಬ್ ಮಾಡ್ಕೊಂಡು ಏನೋ ಮಾಡ್ತಿದ್ದಾರೆ.
ಕಂಪ್ನಿ ಓಪನ್ ಮಾಡ್ಕೊಂಡಿದ್ದಾರೆ.
ಸೊ ಅದು ಅವ್ರದೇ ಕಂಪ್ನಿನ ಇಲ್ಲ ಕೊಲಾಬ್ರೇಷನ್ ಮಾಡ್ತೀರಾ ಅದು ಗೊತ್ತಿಲ್ಲ, ಬಟ್ ಅವ್ರ ಕೊಲಾಬ್ರೇಷನ್ಲೇ ಅಂತ ಅನ್ಕೊಂಡಿದೀವಿ. ಸೊ ಅದರಿಂದನೂ ಕೂಡ ಅವ್ರಿಗೆ ಇನ್ಕಮ್ ಬರ್ಬೋದು.
ಏನ್ ಗುರು ಎಲ್ಲೋದ್ರು ದುಡ್ಡಲ್ಲ ನಮ್ಮ ಡಾಕ್ಟರ್ ಬ್ರೋ ಅವ್ರಿಗೆ
ಏ ಇಲ್ಲ, ಆ್ಯಕ್ಚುಲಿ ಒಳ್ಳೇದಾಗಲಿ ಅವ್ರಿಗೆ, ಯಾಕಂದರೆ ಲೈಕ್ ತುಂಬ ಕಷ್ಟಪಟ್ಟಿದ್ದಾರೆ. ಏನು ನಾವು ನೆನ್ನೆ ಮೊನ್ನೆಯಿಂದಲೇ ನೋಡ್ತಾ ಇದ್ದೀವಿ. ಸೊ ತುಂಬ ಎಷ್ಟು ಸಪೋರ್ಟ್ ಬರ್ತಾ ಇದೆ ಅವ್ರಿಗೆ ಅಂತ. ಲೈವ್ ಬಂದಾದ್ಮೇಲೆ ಫಸ್ಟ್ ಟೈಮ್ ಲೈವ್ ಬಂದಿದ್ದಂತೆ. ಆ್ಯಂಡ್ ಪಾಪ ಅವರು ಟೂ ತೌಸಂಡ್ ಏಯ್ಟೀನ್ ಸೆವೆಂಟೀನ್ಸಲ್ಲಿ ಸ್ಟಾರ್ಟ್ ಮಾಡಿದ್ದು. ಲಾಸ್ಟು ಎಸ್
ಟೈಮ್ ಹಿಡಿದಿದೆ. ಆಕ್ಚುಲಿ ಅವ್ರು ಅದನ್ನೇ ಹೇಳಿದ್ದು. ಸೊ ಸ್ಟಾರ್ಟಿಂಗ್ ಮಾಡ್ಬೇಕಾದ್ರೆ ವಿಡಿಯೋಸ್ಗಳು ಓಡ್ತಾ ಇಲ್ಲ. ಈಗ ನಮ್ಮ ಥರನೇ ಸೇಮ್ ನಾವು ಸ್ಟ್ರಗಲಿಂಗ್.
ನಾಲ್ಕು ವರ್ಷ ಐದು ವರ್ಷ ಪಾಪ ಏನು ಇನ್ಕಮ್ ಇರಲಿಲ್ವಂತೆ, ಪಾಪ ತುಂಬ ಕಷ್ಟಪಟ್ಟಿದ್ದಾರೆ.
ಸೊ ಈಗ ನಮ್ಮ ಥರನೇ ನಾವು ಹೆಂಗ್ ಸ್ಟ್ರಗಲ್ ಮಾಡ್ತಾ ಇದೀವಿ ಅದೇ ರೀತಿನೇ ಆಗ್ತಾ ಇದೆ. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ನಮ್ಗೇನೋ ಒಟ್ಟಿನಲ್ಲಿ ಒಂದು ಸ್ವಲ್ಪ ಏನಪ್ಪಾ ಅಂತಂದ್ರೆ ವ್ಯೂಸ್ ಆಗಿ ನಮ್ಮ ಸಬ್ಸ್ಕ್ರಿಪ್ಷನ್ ತಗೊಂಡ್ಬಿಡ್ತು.
ಎಸ್
ಸೊ ಇವಾಗ ಸ್ಟ್ರಗಲ್ ಮಾಡ್ತಿರೋದು ಏನಪ್ಪಾ ಅಂತಂದ್ರೆ ವ್ಯೂಸ್ ರೀಚ್ ಆಗೋದಕ್ಕೆ ಸ್ಟ್ರಗಲ್ ಮಾಡ್ತಾ ಇದೀವಿ ಅಷ್ಟೇ.
ಎಸ್
ಬಟ್ ಎನಿವೇಸ್ ಗೈಸ್, ಏನು ಮಾಡೋಕ್ಕಾಗಲ್ಲ. ನಿನ್ನೆ ಯಾರೋ ಒಬ್ರು ಒಂದು ಕಮೆಂಟ್ ಕೂಡ ಹಾಕಿದ್ರು ರೊನಾಲ್ಡೋ ಬಗ್ಗೆ. ಸೊ ಅವರು ಫುಟ್ಬಾಲ್ ತುಂಬಾ ಕಷ್ಟಪಟ್ಟಿದ್ದಾರೆ, ಅದಕ್ಕೋಸ್ಕರ ಅವರು ಏನೋ ತುಂಬಾ ಈ ತರ ಫೇಮಸ್ ಆಗಿದ್ದು, ಯೂಟ್ಯೂಬ್ ಬೇಗ ಸಬ್ಸ್ಕ್ರಿಪ್ಷನ್ ತಗೊಂಡ್ರು ಅಂತಂದ್ರು. ಬಟ್ ಗೈಸ್, ಅದು ಸಬ್ಸ್ಕ್ರಿಪ್ಷನ್ ಫುಟ್ಬಾಲ್ ಅಲ್ಲಿ ಕಷ್ಟಪಟ್ಟಿದ್ದಾರೆ, ಅವ್ರು ಸ್ಪೋರ್ಟ್ಸ್ ಅಲ್ಲಿ ಇರಬೇಕು, ಯೂಟ್ಯೂಬ್ ಬರಬಾರ್ದು ಅಂತ ನಮ್ಮ ವಿಡಿಯೋ ಅದು ಮಾತಾಡಿದೆ ಅಷ್ಟೇ. ಸೊ ಅದ್ ಬಿಟ್ರೆ ಬೇರೆ ಏನಿಲ್ಲ. ಹೌದು, ಅವ್ರು ಸ್ಟ್ರಗಲ್ ಮಾಡಿದ್ದಾರೆ, ನಮಗೂ ತುಂಬಾ ಇಷ್ಟ, ಮೋಟಿವ್ ಆಗಿರ್ತೀವಿ. ಬಟ್ ಎನಿವೇಸ್ ಅದು ಯೂಟ್ಯೂಬ್ಗೆ ಸೀಮಿತವಾಗಿರಬಾರ್ದು. ಯೂಟ್ಯೂಬ್ ಬಂದ್ಬಿಟ್ಟು ನಾವು ಕಷ್ಟಪಡ್ತಾ ಇರೋದು ಯೂಟ್ಯೂಬ್ ಅಲ್ಲಿ ಸಕ್ಸಸ್ ಆಗಬೇಕು ಅಂತ ನಾವು ಮಾಡ್ತಾ ಇರೋದು. ಬಟ್ ಅವ್ರು ಮಾಡಿದ್ದು ಫುಟ್ಬಾಲ್ ಏನೋ ಸಕ್ಸಸ್ ಆಗಬೇಕು ಅಂತ ಅವ್ರು ಅಲ್ಲಿ ಸ್ಟ್ರಗಲ್ ಮಾಡಿದ್ದು, ಅಲ್ಲೇ ಇರ್ಬೇಕು ತಾನೆ, ಯೂಟ್ಯೂಬ್ಗೆ ಯಾಕೆ ಬರಬೇಕು ಅವರು ಅಂತ ನಮ್ಮ ಇದಷ್ಟೇ.
ಇಲ್ಲ, ಆ್ಯಕ್ಚುಲಿ ಅವರ ಏನು ಅವ್ರ ಸುತ್ತಮುತ್ತ ಏನು ನಡೆಯುತ್ತೋ ಅದನ್ನೆಲ್ಲ ಅವರು ತಿಳಿಸ್ಕೊಡ್ಲಿಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೀವಿ. ಬಟ್ ನಾವು ಏನು ಅದ್ರ ಬಗ್ಗೆ ಏನು ಕೆಟ್ಟದಾಗಿ ತಿಳ್ಕೊಳ್ಳೋದು ನಮ್ಮ ನಮ್ಮ ಮನಸ್ಸಲ್ಲಿ ಏನೂ ಇಲ್ಲ. ಸೊ ಒಳ್ಳೇದಾಗಲಿ ಅವ್ರಿಗೂ. ಕೇಳ್ಕೊಳ್ಳೋದು ಏನಂತಂದ್ರೆ ನಮಗೂ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ನೇ ನಮ್ಗೊಂಥರ ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕೆ ಒಂದು ಖುಷಿ ಅನಿಸುತ್ತೆ, ಒಂದು ಮೋಟಿವ್ ಅನಿಸುತ್ತೆ. ಸೊ ಹಂಗಾಗಿ ದಯವಿಟ್ಟು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಅಂಡ್ ಗೈಸ್, ಸೊ ಟೋಟಲ್ ಆಗಿ ನಿಮಗೆ ಡಾಕ್ಟರ್ ಬ್ರೋ ಅವ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಸೊ ಬಿಗ್ ಬಾಸ್ ಬರ್ಬೇಕಾ ಬೇಡವಾ ಅಂತ ದಯವಿಟ್ಟು
ಎಸ್, ಈ ಸೀಸನ್ ಬರಲ್ಲ, ಬಟ್ ನೆಕ್ಸ್ಟ್ ಸೀಸನ್ಗಳಲ್ಲಿ ಬರಬಹುದು, ಹೇಳಕ್ಕಾಗಲ್ಲ.
ಹೇಳಕ್ಕಾಗಲ್ಲ ಗೈಸ್. ಈ ಸೀಸನ್ಗೂ ಬರ್ಬೋದು, ಬಟ್ ಫಿಫ್ಟಿ ಫಿಫ್ಟಿ ಅಲ್ಲಿ ಇದೆ.
ಯಾಕಂದ್ರೆ
ನಾನು ಸುಮ್ಮನೆ ನಿಮಗೆ ಸ್ಟ್ರಾಂಗ್ ಇದು ಮಾಡಕ್ ಹೋಗಲ್ಲ, fifty fifty.
S S
So in case ಬಂತು ಅಂತಂದ್ರೆ ತುಂಬಾ ಒಳ್ಳೇದು. ನಾನೇ ಹೇಳ್ತಿಲ್ಲ, ನಾನೇ ಫಸ್ಟ್ ಓಟ್ ಓಟ್ ಹಾಕೋದು.
ಹ್ಮ್
ನಿಮ್ಮ ಪ್ರಕಾರ ಡಾಕ್ಟರ್ ಬ್ರೋ ಬರ್ಬೇಕಾ ಬೇಡವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಎಸ್ ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೆಕ್ಸ್ಟ್ ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.